ರಾಯಣ್ಣನ ಜಾತಿ ಜಾತಿ ಅದಕ್ಕೆ ಬೇಕ್ರಿ? ಈಗ ಆ ಲೆವೆಲ್ಗೆ ಹೋದಂಥ ಮನುಷ್ಯನ ಜಾತಿ ನೋಡ್ತೀರಾ ನೀವು? ಇವತ್ತೇನು ನೀವು ಬೆಂಗಳೂರಿನಲ್ಲಿ ಆ ಮೆಜೆಸ್ಟಿಕ್ ಹತ್ರ ರೈಲ್ವೆ ಸ್ಟೇಷನ್ ಪಕ್ಕದಲ್ಲಿ ಹಾಕಿದಾರ ಮೂರ್ತಿ, ಅದು ಅಲ್ಲ ನಿಜವಾದ. ನೀವು ಹೋಗಿ ಸುರ್ಪುರ್ಗೆ ಹೋಗಿ, ಅಲ್ಲಿ ರಾಜರು ಮಾತ್ರ ಸಹಾಯ ಮಾಡ್ತಾರೆ ನೋಡಿ, ಮತ್ತೆ ಯಾರು ಮಾಡ್ಲಿಕ್ಕೆ ಆಗಲ್ಲ ಈಗ ಅಂತ. ಜಾತಿ ಮೇಲೆ ಇಷ್ಟೆಲ್ಲ ಜಗಳ ಮಾಡ್ತಾ ಇದ್ದೀರಲ್ವಾ, ನಾಚಿಗೆ ಆದ್ರೂ ಬರ್ತದೆ ನಿಮಗೆ? ಏನು ಭಾರತ ಮಹಾನ್ ಮಾಡೋರು ಇದ್ದೀರಿ ನೀವು ಹೇಳಿ?
ನಮಸ್ಕಾರ, Ask Mysuru ವೀಕ್ಷಕರಿಗೆ ಸ್ವಾಗತ. ವೀಕ್ಷಕರೇ, ಹೈದರಾಬಾದ್ ಕರ್ನಾಟಕ ನಿರ್ಲಕ್ಷಿತ ಮನೆತನಗಳ ಇತಿಹಾಸದ ಸಂಶೋಧನೆಯಲ್ಲಿ ತೊಡಗಿಸಿಕೊಂಡಂತಹ ಓರ್ವ ಹಿರಿಯ ನ್ಯಾಯವಾದಿಗಳು, ಖ್ಯಾತ ಜನಪರ ಹೋರಾಟಗಾರರು, ಲೇಖಕರು ಹಾಗೂ ಸಂಶೋಧಕರಾದ ಓರ್ವ ವಿಶೇಷ ವ್ಯಕ್ತಿ ಸುರಪುರ ಇತಿಹಾಸವನ್ನ ಸುಮಾರು 45ರಿಂದ 50 ವರ್ಷಗಳ ಸತತ ಪರಿಶ್ರಮದಿಂದ ಅಧ್ಯಯನ ಮಾಡಿ ಇಂದಿನ ತರುಣರಿಗೆ, ಆಸಕ್ತರಿಗೆ, ಅಲ್ಲದೆ ಇಂದಿನ ಸಂಶೋಧಕರಿಗೂ ಕಾದಂಬರಿಕಾರರಿಗೂ ಮಾರ್ಗದರ್ಶಿಯಾಗಿದ್ದಾರೆ. ಅಂದಿನ ಸುರಪುರದ ವೀರ ಯಶೋಗಾಥೆಗಳನ್ನ, ಹೋರಾಟಗಳನ್ನ, ರಾಜಮನೆತನದ ತ್ಯಾಗ ಬಲಿದಾನಗಳನ್ನ ಎಳೆ ಎಳೆಯಾಗಿ ಸಮಾಜದ ಮುಂದೆ ಪಾರದರ್ಶಕವಾಗಿ ಸುರಪುರದ ಇತಿಹಾಸವನ್ನು ಮುಂದಿಟ್ಟಿದ್ದಾರೆ. ಇತಿಹಾಸ ಅಧ್ಯಯನಶೀಲ ವ್ಯಕ್ತಿತ್ವವುಳ್ಳ ಇವರು ಸುರಪುರ ಇತಿಹಾಸ ಸಂಶೋಧನಾ ಕೇಂದ್ರವನ್ನು ಸ್ಥಾಪಿಸಿ ಆತನ್ಮೂಲಕ ಹಲವಾರು ಶಿಷ್ಯವೃಂದಕ್ಕೆ ಮಾರ್ಗದರ್ಶಕರಾಗಿರುವ ಇವರೇ ಶ್ರೀ ಭಾಸ್ಕರ್ ರಾವ್ ಮುಡಬೂಳರವರು.
ಸುರ್ಪುರ್ ಅಂದರೆ ಪೂರ ಪಾದರಸ ಇದ್ದಂಗೆ. ಇದಕ್ಕಿಂತ ಮೊದಲು 10 to 15 days back Anand Saudi ಅಂತೇಳಿ ನಮ್ಮ ಕನ್ನಡ ಪರ ಪತ್ರಕರ್ತ ಮಿತ್ರರು, ಅವ್ರ ಬ್ರದರು ಇನ್ನೊಬ್ಬರು ಸುದರ್ಶನ್ ರೆಡ್ಡಿ ಅಂತೇಳಿ ಬಂದಿದ್ದರು. ಅವರಿಗೆ ಸುರ್ಪುರ್ ನೋಡೋ ಆರ್ಯಭಟ್ಟ ಸ್ಕೂಲ್ ನಡೆಸ್ತಾರೆ ಅವರು. ಅವರಿಗೆ ಆನಂದ್ ಅವ್ರು ಕರ್ಕೊಂಬಂದರು, ಸುರ್ಪುರ್ ನೋಡೋಣ ನಡ್ರಿ ಅಂತಂದು. ಅವರಿಗೆ ತಂದೆಯವ್ರು ಕರ್ಕೊಂಡೋಗಿ ಸುರ್ಪುರ್ ಎಲ್ಲ ಭೇಟಿ ಮಾಡಿಸಿ ಇದು ಮಾಡಿ ಸುರ್ಪುರ್ದು ಏನೇನಿದೆ ಎಲ್ಲ ಅವ್ರಿಗೆ ಇದು ಹೇಳಿದರು. ಅದಾದ ತಕ್ಷಣ ಅವ್ರು ಹೇಳಿದ್ರು, ಸುದರ್ಶನ್ ರೆಡ್ಡಿ ಅವ್ರು ಹೇಳಿದರು, ಸರ್ ನಮ್ಮ ಸ್ಕೂಲಲ್ಲಿ ಯಾಕೆ ನೀವು ಒಂದು ಇದು ಮಾಡಬಾರ್ದು ಪ್ರೋಗ್ರಾಮು, ನಮ್ಮ ಮಕ್ಕಳಿಗೆ ನಮ್ಮ ಇತಿಹಾಸ ಯಾಕೆ ತಿಳಿಸ್ಬಾರ್ದು ಅಂತಂದದಕ್ಕೆ ಅವ್ರ ಸ್ಕೂಲಲ್ಲಿ ಮೋಸ್ಟ್ಲಿ 1 ವೀಕ್ ಇದು ಅಪ್ಪವ್ರು ತೀರ್ಕೋದಕ್ಕಿಂತ 1 ವೀಕ್ ಬ್ಯಾಕ್ ಅವ್ರ ಮಕ್ಕಳೊಡನೆ ಸುರ್ಪುರ್ದು ಇದು ಪರಿಚಯ ಮಾಡಿಸಿ ಬಂದರು ಅವರು. ಮಾಡಿಸಿ ಆ ಹುಡುಗರು ಫುಲ್ ಖುಷಿಯಾಗಿ ಇಂಟ್ರಾಕ್ಷನ್ ಮಾಡಿ, ಆ ಇಂಟ್ರಾಕ್ಷನ್ ನೋಡಿ ತಂದೆಯವ್ರು ಭಾಳ ಇದು ಇದ್ದರು, ಖುಷಿಯಾಗಿದ್ದರು. ಅದು
ಸುರಪುರ ಅಂದರೆ ಅವ್ರಿಗೆ ನಿದ್ದೆ ಬೇಡ, ಊಟ ಬೇಡ, ಏನೂ ಬೇಡ ಅವ್ರಿಗೆ.
ಅವ್ರ ಕಡೆ ಫಂಕ್ಷನ್ ಆದದ್ನು ವಾಲ್ಮೀಕಿ ಜಯಂತಿ ಸುರ್ಪುರಲ್ಲಿ ಕರೆಸಿದ್ರು ತಂದೆಯವರಿಗೆ. ಅವ್ರ ಲಾಸ್ಟ್ ಫಂಕ್ಷನ್ ಅಟೆಂಡ್ ಆದದ್ನು ಸುರ್ಪುರ್ ಫಂಕ್ಷನ್ನೇ, ವಾಲ್ಮೀಕಿ ಜಯಂತಿ ಮಾಡಿದರು.
ಸುರ್ಪುರಲ್ಲೇನೆ.
ಆ ವಾಲ್ಮೀಕಿ ಜಯಂತಿಯಲ್ಲಿ ಅಪ್ಪರು ಹೋಗಿ ಪಾರ್ಟಿಸಿಪೇಟ್ ಮಾಡಿದರು. ಅದು 17ನೇ ತಾರೀಕು ಇತ್ತು, ಅಕ್ಟೋಬರ್ 17ಕ್ಕೆ ಸುರ್ಪುರ್ದು ವಾಲ್ಮೀಕಿ ಜಯಂತಿ ಆಯಿತು. ಸುರ್ಪುರಲ್ಲಿ ಹೋಗಿ ಅಟೆಂಡ್ ಆಗಿ ಬಂದರು. ಅದೇ ದಿವಸ ಮಧ್ಯಾಹ್ನ ದರ್ಬಾರ್ಗೂ ಹೋಗಿ ಭೇಟಿ ಕೊಟ್ಟು ಬಂದರು. ದರ್ಬಾರದಲ್ಲಿ ಅಮ್ಮ ಸತ್ಯನಾರಾಯಣ ಪೂಜೆ ಮಾಡಿದ್ರಂತ ಅಮ್ಮವ್ರು ಕರೆದಿದ್ರು. ಹೋಗಿ ಅಲ್ಲಿ ಪ್ರಸಾದ ಗೀಸಾದ ಸ್ವೀಕರಿಸಿ ಎಲ್ಲ ಮಾಡಿ ಮನೆಗೆ ಬಂದರು. ಬಂದಮೇಲೆ ಆ ನೆಕ್ಸ್ಟ್ ವೀಕಲ್ಲೇ ಅವ್ರದ್ದು ಇದಾಗಿಬಿಡ್ತು. ಅವರು ಊಹೆ ಮಾಡಿರಲಿಲ್ಲ, ನಾವು ಊಹೆ ಮಾಡಿರಲಿಲ್ಲ. ಈಗ ಆಗುತ್ತೆ ಅನ್ನೋಕ್ಕೆ ಏನು it's
Sir, fit and fine, ಯಾವುದು ಬ್ಲಡ್ ಪ್ರೆಷರ್ BP complication ಇಲ್ಲ ಅವ್ರಿಗೆ, ಶುಗರ್ದು ಇಲ್ಲ, ಯಾವುದೂ ಇಲ್ಲ. ರಾತ್ರಿ 10:30ಗೆ ಮಲಗಿದ್ದಾರೆ ನಮ್ಮ ಜೊತೆ, ಎಲ್ಲರ ಜೊತೆ ಅವತ್ತು ಆ್ಯಕ್ಟಿವ್ ಆಗಿದ್ದು ಮಲಗಿದ್ದಾರೆ. ಬೆಳಗ್ಗೆ 4 ಗಂಟೆಗೆ, ದಿನಚರಿ 3:30 4 ಗಂಟೆಗೆ ಹೇಳ್ತಿದ್ರು ಅವ್ರು ಡೈಲಿ ರುಟೀನ್ ಅವ್ರದ್ದು. ಎದ್ದೆ ಆ್ಯಸ್ ಯೂಶ್ವಲ್ ನಮ್ಮ ಕೆಲಸಗಳಿದಾವೆ ಅಂತ ಅಮ್ಮಗೆ ಹೇಳಿ ಫೈಲ್ಸ್ ನಾನೇ ತಂದೆ, ಒಂದು 10ರಿಂದ 12 ಫೈಲ್ಸ್ ತಂದಿದ್ದೆ ಅವತ್ತು. ನೆಕ್ಸ್ಟ್ ಡೇ ಅಷ್ಟು ವರ್ಕ್ ಇತ್ತು ಅವರಿಗೆ. ತಂದು ಅವ್ರ ರೂಮಲ್ಲಿ ಇಟ್ಟಿದ್ದೆ. ವಾಶ್ರೂಮಿಗೆ ಹೋಗಿ ಬರ್ತೀನಿ, ಬಂದು ನನ್ನ ಕೆಲಸ ಜಾಸ್ತಿ ಅದ, ನಾನು ಓದ್ತೀನಿ ಅಂತ ಹೇಳಿ ಹೋದವರು. ವಾಶ್ರೂಮಲ್ಲಿ ಏನಾಯಿತು ದೇವ್ರಿಗೆ ಗೊತ್ತು, ಅವ್ರಿಗೆ ಗೊತ್ತು ಅಷ್ಟೇ ಅವತ್ತಾಗಿದ್ದು. ಅಲ್ಲಿಂದ ಹಾಸ್ಪಿಟ್ಲ್ಗೆ ಹೋದ್ವಿ. ಆದರೆ
ಆ ಹಿಂದಿನ ದಿವಸ ಫುಲ್ ಕೋರ್ಟ್ ಅಟೆಂಡ್ ಮಾಡಿದ್ದಾರೆ, 2:30 ತನಕ ಅಟೆಂಡ್ ಮಾಡಿದ್ದಾರೆ. 2:30 ಆದಮೇಲೆ ನನಗೆ ಹೇಳ್ಬಿಟ್ಟು ನಾನು ಹೋಗ್ತೀನಿ ಅಂತಂದು ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಟೀ ಅದು ಕುಡಿದು ಸ್ಕೂಲಿಗೆ ಹೋಗಿದ್ದಾರೆ. ಬೀಗುಡಿಯಲ್ಲಿ ನಾವು ಒಂದು ಸಂಸ್ಥೆ ನಡೆಸ್ತೀವಿ, ಅಲ್ಲಿ ಹೋಗಿ 5:30 ತನಕ ಅಲ್ಲಿದ್ದಾರೆ. ಅಲ್ಲಿ ಹೋಗಿ ಟೀಚರ್ಸ್ ಕೂಡ ಅವ್ರು ಕೂಡ ಎಲ್ಲರೂ ಕೂಡ ಮಾತಾಡಿ ಇದು ಮಾಡಿ ಅಲ್ಲಿ ಏನೇನು ಆಗಬೇಕು ಏನೇನಿಲ್ಲ ಎಲ್ಲ ಹೇಳ್ಪಟ್ಟು 5:30 ಗಂಟೆಗೆ ಬಂದಿದ್ದಾರೆ ಮನೆಗೆ. ಬಂದು ನಾನು ಅದೇ ಕೋರ್ಟಿಂದ ಬಂದೆ. ಬಂದು ಇಬ್ಬರು ಒಮ್ಮೆ ಊಟ ಮಾಡಿದ್ವಿ. ಊಟ ಮಾಡಿ ಅವರು ಆಫೀಸಲ್ಲಿ ಹೋದರು, ಅವರಿಂದ ನಾನು ಆಫೀಸಲ್ಲಿ ಹೋದೆ. ಆಮೇಲೆ ಒಂದಿಷ್ಟು ಮಂದಿ ಹಳೆ ಮಂದಿ ಬರೋರಿದ್ರು, ಅವ್ರು ಬಂದರು. ಒಂದು ತಾಸು ಅವರು ಇವರು ಡಿಸ್ಕಷನ್ ಮಾಡಿದರು. ಮಾಡಿದ ಮೇಲೆ ನಾಳೆಂದು ಏನೇನಿದೆ ಎಲ್ಲ ರೆಡಿ ಮಾಡಿಕೊಂಡು ಇದು ಮಾಡಿ ಕೆಳಗಡೆ ಬಂದೆವು ನಾವು. 10:30 ತನಕ TV news ಅದು ನೋಡಿದ್ದಾರೆ. 10:30ಗೆ ಅವರು ಮಲ್ಗೋಕೆ ಹೋದರು, ನಾವು ಹೋದ್ವಿ. ಆಮೇಲೆ ಬೆಳಗ್ಗೆ 4 ಗಂಟೆಗೆ, 4 ಗಂಟೆಯಿಂದ ಬೆಳಗ್ಗೆ 4 ಗಂಟೆಯಿಂದ 5 ಗಂಟೆಯಲ್ಲಿ 1 ಅವರಲ್ಲಿ ಎಲ್ಲ.
1 ಅವರ್ ಗ್ಯಾಪ್ ಅಷ್ಟೇ, 1 ಅವರ್ ಟೈಮಲ್ಲಿ ಮುಗಿದೋಯ್ತು ಸರ್. ಏನೂ ಇಲ್ಲ ಸರ್ ಅವ್ರಿಗೆ.
ಈಗ ಆ ದಿವಸ ಕೇಸ್ ಇರೋರು ಬಂದರೆ ಅಲ್ಲಿ ಪೋಸ್ಟ್ರೆಲ್ಲ ಹಾಕಿ ಸ್ಟಂಡ್ ಆಗಿಬಿಟ್ಟಿದ್ರು ಸರ್ ಎಲ್ಲರೂ. ಒಬ್ಬೊಬ್ರು ಅಂತ ಅಲ್ಲೇ ಒಂದು 5-10 ನಿಮಿಷ ನಿಂತು ಹೌದಲ್ಲ ಅಂತ ವಿಚಾರ ಮಾಡಿಬಿಟ್ಟು ಮನೆಗೆ ಬಂದರು ಅವರು.
ಏನು ಸರ್ ಇದು ಅಂತಂದು.
ಯಾಕಂದ್ರೆ ಹಿಂದಿನ ದಿವಸ ಅವ್ರಿಗೆ ಕ್ಲೈಂಟ್ಸಿಗೆ ಫೋನ್ ಮಾಡಿ ಬೆಳಗ್ಗೆ 8 ಗಂಟೆಗೆ ಬನ್ನಿ ನೀವು, ನಿಮ್ಮದೆಲ್ಲ ಹೇಳ್ತೀವಿ, ಕೋರ್ಟಲ್ಲಿ ನೀವು ನಾವು ರೆಡಿ ಮಾಡ್ತಾರೆ, ಪ್ರಿಪೇರ್ ಮಾಡ್ತಾರಲ್ಲ ಸರ್ ಕ್ಲೈಂಟ್ಸ್ನ, ಅದಕ್ಕೆ ಅವ್ರಿಗೆ 8 ಗಂಟೆಗೆ ಬರೋಕ್ಕೆ ಹೇಳಿದ್ರು ಕೆಲವ್ರಿಗಂತೂ.
ಒಬ್ಬ ಕ್ಲೈಂಟಿಗಂತೂ ಫಸ್ಟ್ ಮಾತಾಡಿದರು ಸರ್, ಮಾತಾಡಿದ ಮೇಲೆ ಮತ್ತೆ ಹಾಫ್ ಆ್ಯನ್ ಅವರ್ ಬಿಟ್ಟು ಕಾಲ್ ಮಾಡಿದರು, ನೀವು 8:30ಗೆ ಬಂದ್ಬಿಡು, ಇನ್ನೊಂದು ಸಲ ನಿಮಗೆ ಬ್ರೀಫ್ ಮಾಡ್ತೀನಿ ಅಂತಂದು. ಆಯಿತು ಅಂತ ಆತ ಬೇಗ ಬಂದಿದ್ದಾನೆ. ಅಲ್ಲಿ ಚೌಕಲ್ಲಿ ಏನು ಸರ್ ಫೋಟೋ ನೋಡಿದ ಮೇಲೆ 10 ನಿಮಿಷ ಅಲ್ಲೇ ನಿಂತು ಸುಧಾರಿಸ್ಕೊಂಡು ಆಮೇಲೆ ಮನೆಗೆ ಬಂದ ಅವನು. ಆ ಸುದ್ದಿ ಕೇಳಿ ಎಲ್ಲ ನಮ್ಮ ಭಾಗದ ಜನರಂತೂ ಸ್ಟನ್ಡ್, ಶಾಕ್ ಆಗಿಬಿಟ್ರು.
ಯಾವುದಪ್ಪ ಏನಾದರೂ ಬೆನ್ನು ನೋವಾಯಿತು, ಕೈ ಈಗ ಹೇಳ್ತಾರೆ ಆ ಥರ ಏನಾದರೂ ಕಾರ್ಡಿಯಾಕ್ ಅರೆಸ್ಟ್ ಏನಾದ್ರು ಬರ್ತಿದ್ರೆ ಮಾಡಿದ್ರೆ ಅಲ್ಲಿ ಪೇನು ಇಲ್ಲಿ ಪೇನು ಅಂತ ಯಾವುದೂ ಇಲ್ಲ ಅವರಿಗೆ.
ಅವ್ರದ್ದು ಇನ್ನೊಂದು ಏನಿತ್ತಂದ್ರೆ ಸರ್, ಸ್ವಲ್ಪ ಏನಾದರೂ ಸುಸ್ತಾಗಿತ್ತು ಮಾಡಿತ್ತು ಅಂತಂದರೆ, ಅಂದರೆ ಈ ಆರೋಗ್ಯದಲ್ಲಿ ಏರ್ಪೇರಾಗಿತ್ತಂತಂದರೆ ಅವ್ರು ಹೇಳ್ಬಿಡ್ತಿದ್ರು, ಇವತ್ತು ನನ್ಗೆ ಆಗಲ್ಲಪ್ಪ, ನಾನು ಬರಲ್ಲ, ನಾನು ರೆಸ್ಟ್ ಮಾಡ್ತೀನಿ ಅಂತ ಹೇಳ್ಬಿಡ್ತಿದ್ರು.
ಬೆಳಿಗ್ಗೆ 1 ಅವರ್ ಪ್ರಾಣಾಯಾಮ ಯೋಗ ಡೈಲಿ ಅವ್ರದ್ದು.
ಅವ್ರ ಯೋಜನೆಗಳಂದರೆ ಫಸ್ಟು ಅದೇ ವೆಂಕಟಪ್ಪ ನಾಯಕರ ಸಮಾಧಿ ಇದು ಮಾಡೋದಿತ್ತು, ಹುಡುಕ್ಯಾಡೋದಿತ್ತು.
ಆಮೇಲೆ ಇದಕ್ಕಿಂತ ಮುಂಚೆ ರಾಣಿ ಈಶ್ವರಮ್ಮನ ಸಮಾಧಿನ ಲಿಂಗಸೂರಲ್ಲಿ ಸಿಕ್ಕಿದೆ ಸರ್. ಇವಾಗ ಆ ತಾಯಿ ಸಮಾಧಿನೂ ಸಿಕ್ಕಿದೆ, ಅದನ್ನು ಸ್ವಲ್ಪ ಇದು ಮಾಡಬೇಕು, ಅದನ್ನು
ಆಮೇಲೆ ಈಗೇನು ನಮ್ಮ ಸುರ್ಪುರ್ ಇತಿಹಾಸ ಕುರುಗಳು ಅವು ಒಂದಿಷ್ಟು ಅವನತಿ ಅಂಚಿಗೆ ಹೋದದ್ದು, ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ ತಮ್ಮ ಇದು ತಗೊಂಡು ಅವ್ರು ರಿನೋವೇಷನ್ ಮಾಡಬೇಕು, ಇದು ಮಾಡಬೇಕು ಅನ್ನೋದೆಲ್ಲ ಅವ್ರದ್ದು ಇದು ಇತ್ತು.
ಸಂರಕ್ಷಿಸಬೇಕು ಅಂತ,
ಅವ್ರದ್ದು ಕೊಡಬೇಕು.
ರಕ್ಷಣೆ ಕೊಡಬೇಕು ಅವೆಲ್ಲ ಹಳೆ ಮಾನ್ಯುಮೆಂಟ್ಸಿಗೆ. ಯಾಕಂದರೆ ಇಲ್ಲಾಂದ್ರೆ ಅದೆಲ್ಲ ಹಾಳಾಗಿ ಹೋಗ್ಬಿಡ್ತಾವೆ ಸರ್, ಅದು ಯಾವುದು ಉಳಿಯೋದಿಲ್ಲ.
ಇಲ್ಲಿ ಕೊಳ್ಳೂರ ಹತ್ರ ಕೊಹಿನೂರು ಸಿಕ್ಕಿದೆ ನಮ್ಗೆ ಇದು. ಆ ಕೊಹಿನೂರು ಸಿಕ್ಕ ಸ್ಥಳದಲ್ಲಿ ದೊಡ್ಡದೇನೋ ಒಂದು ಸ್ಮಾರಕ ಮಾಡಿ ಇದು ಮಾಡಿ ಅಲ್ಲಿ ಗಾರ್ಡನ್ ಮಾಡಬೇಕು, ಅದು ಮಾಡಬೇಕು ಅಂತ ಭಾಳ ಜಿಲ್ಲಾಧಿಕಾರಿಗಳಿಗೆ ಅವರಿಗೆಲ್ಲ ಮನವಿ ಮಾಡಿದರು. ಅದು ಇನ್ನೂ ಆಗಿಲ್ಲ. ಅದು ಅವೆಲ್ಲ ತುಂಬ ಇದ್ವು ಅವ್ರ ಕನಸು, ಸುರ್ಪುರ್ದು ಇದು ಮಾಡಬೇಕು ಅಂದ್ಕೊಂಡು.
ಯಾಕಂದರೆ ಕೊಹಿನೂರು ಸಿಕ್ಕಿದ್ದೇ ಇಲ್ಲೇ ಸರ್, ಕೋಳೂರು.
ರಾಮಾನಂದ್ ತೀರ್ಥರಂತಂದರೆ ಅವರು ಸೆಕೆಂಡ್ ಗಾಂಧಿ ಇದ್ದಂಗೆ. ನಮ್ಮಲ್ಲಿ ಇಲ್ಲೇನು ಹೋರಾಟ, ಫ್ರೀಡಮ್ ಹೋರಾಟ ಅದು ರಜಾಕಾರ ಹಾವಳಿಯಲ್ಲಿ ಆದರೂ ಅವರು ಭಾಳ ಆ್ಯಕ್ಟಿವ್ ಪಾರ್ಟಿಸಿಪೆಂಟ್, ಅವರೇ ಲೀಡ್ ಮಾಡ್ತಾಯಿದ್ರು. ಅವ್ರ ಹೆಸರೇನು ನಾವು ಹೇಳೋ ಇದು ಇಲ್ಲ ನನಗೆ.
ನಮ್ಗೆ
ಅವ್ರದ್ದು ಜನ್ಮ, ಅವ್ರದ್ದು ಸಿಂದಗಿ ಇಲ್ಲೇ ಪ್ರಾಪರ್ ಬಿಜಾಪುರ ಡಿಸ್ಟಿಕ್ಕಲ್ಲಿ. ಅಲ್ಲಿ ಅವ್ರ ಮನೆ ಅದು ಎಲ್ಲ ಇದೆ. ಇದಕ್ಕಿಂತ ಮೊದಲೇ ಆವಾಗ ಅವ್ರ ಮನೆಯನ್ನು ಒಂದು ಮ್ಯೂಸಿಯಂ ಲೈಬ್ರರಿಯಾಗಿ ಮಾಡಿ ಅಲ್ಲಿ ಮೂರ್ತಿ ಅದು ಇಟ್ಟಿದ್ರಂತೆ, ರಾಮಾನಂದ ತೀರ್ಥರದ ಮೂರ್ತಿ ಇತ್ತು.
ನರಸಿಂಹರಾವ್ ಪೀರಿಯಡಲ್ಲಿ ಸರ್ ಅದು, PV Narasimha Rao ಪೀರಿಯಡಲ್ಲಿ ಅವ್ರ ಮನೆಯನ್ನು ಮ್ಯೂಸಿಯಂ ಮಾಡಿದ್ರು ಅದನ್ನು
PV Narasimha Rao ಪೀರಿಯಡಲ್ಲಿ ಮ್ಯೂಸಿಯಂ ಮಾಡಿದರು, ಲೈಬ್ರರಿ ಮಾಡಿ ಮ್ಯೂಸಿಯಂ ಅದು ಮಾಡಿದರು. ಅದು ಈಗ ಅವನತಿಗೆ ಹೋಗಿತ್ತು. ಅದು ಅಪ್ಪವರು ಅಲ್ಲಿದ್ದ ಅವ್ರ ಮಿತ್ರರಿಗೆ ಹೇಳಿದ್ರು, ಅಶೋಕ್ ಅಲ್ಲಾಪುರೆ, ಆಮೇಲೆ ದೇಶಪಾಂಡೆ ಅಡ್ವೊಕೇಟ್ ಅಂತಿದ್ದಾರೆ ಅಲ್ಲಿ, ಅವ್ರಿಗೆ ಹೇಳಿದ್ಮೇಲೆ ಅವ್ರು ಇಮಿಡಿಯೇಟ್ ಹೋಗಿ ಅದು ಎಲ್ಲ ಕ್ಲೀನ್ ಮಾಡಿಸಿ ಇದು ಮಾಡಿ ಅಲ್ಲೊಂದು ಫಂಕ್ಷನ್ ಮಾಡಿದ್ರು.
ಅಲ್ಲಾಪುರೆ
ರಮಾನಂದ್ ತೀರ್ಥರದ್ದು ಬರ್ತ್ ಆ್ಯನಿವರ್ಸರಿ ಇತ್ತು ಯಾವಾಗ, October 4 may be, October ಆ 4ನೇ ತಾರೀಕು ಅದರದ್ದೆಲ್ಲ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ರು, ನೀವು 4ನೇ ತಾರೀಕು ಇದು ಮಾಡಿರಿ, ಅಲ್ಲಿ ಇದು ಮಾಡಿರಿ, ಮೂರ್ತಿ ಹೇಗಿದೆ ಅನ್ನೋ ಅಲ್ಲಿ ಒಂದು ಕಂಚಿನ ಮೂರ್ತಿ ಇದೆ ಅಂತ ಇನ್ನೊಂದು, ಅದನ್ನೆಲ್ಲ ಕ್ಲೀನ್ ಮಾಡಿ ಇದು ಮಾಡಿ ಅಲ್ಲೆಲ್ಲ ಹೊಲ್ದು ಇದು ಇತ್ತು, ಪಾಳು ಬಿದ್ದಿದ್ದೆಲ್ಲ ಮುನ್ಸಿಪಾಲ್ಟಿಯವ್ರಿಗೆ ಹೇಳಿ ಎಲ್ಲ ಮಾಡಿ ಅವರೆಲ್ಲ ಕ್ಲೀನ್ ಮಾಡಿಸಿ ಈಗ ಒಂದು ಟೈಪ್ ಕ್ಲೀನ್ ಮಾಡಿ ಇಟ್ಟಿದ್ದಾರೆ.
4ನೇ ತಾರೀಕು. ಕಂಚಿನ ಮೂರ್ತಿ ಇದೆ ಸರ್ ಅದು ಅವ್ರದ್ದು.
ಅದನ್ನು ಸ್ವಲ್ಪ ಡೆವಲಪ್ ಮಾಡಬೇಕು, ಇದು ಮಾಡಬೇಕು ಅಂತೇಳಿ ಅದರ ಪ್ರಯತ್ನ ನಡೆದಿತ್ತು. ಆಲ್ರೆಡಿ ಅದರ ಟ್ರಸ್ಟ್ ಇದೆ, NV school ಅಂತಿದೆ, NV college ಇದೆ ಗುಲ್ಬರ್ಗದಲ್ಲಿ, ಅಲ್ಲಿ ರಮಾನಂದ ತೀರ್ಥರದೇ ಟ್ರಸ್ಟ್ ಇದೆ.
ಅಲ್ಲೊಂದು ಹೈದ್ರಾಬಾದ್
ಅವ್ರ ಇದರಲ್ಲಿ ಇದು ಮಾಡ್ಕೊಂಡು ಮಾಡಬೇಕಂತ ಇತ್ತು. ಅವ್ರನ್ನೂ ಕರೆದಿದ್ರು ಅಪ್ಪರಿಗೆ, ಆದರೆ ಅದು ಕಾರ್ಯಗತ ಆಗಲಿಲ್ಲ. ಅದು ನಾವು ಎಷ್ಟರ ಮಟ್ಟಿಗೆ ಇದು ಮಾಡ್ತೀವಿ ಗೊತ್ತಿಲ್ಲ, ನಮ್ಮ ಪ್ರಯತ್ನ ಅಂತ ನಾವು ಮಾಡ್ತಾ ಇದ್ದೀವಿ ಅಷ್ಟೆ.
ಮಾಡಲೇಬೇಕು ಸರ್, ಮಾಡೇ ಮಾಡ್ತೀವಿ ಅದನ್ನು. ಎಲ್ಲಿಗೆ ಹೋಗುತ್ತೆ ಅಲ್ಲಿವರೆಗೆ ನಾವು ಮಾಡ್ತೀವಿ ಅದನ್ನು. ಎಲ್ಲ ತಮ್ಮ ಸಹಕಾರನೂ ಬೇಕು ಅಂದರೆ ಒಂದು ಇದಕ್ಕೆ ಹೋಗ್ತೀವಿ ಅದನ್ನು ತೊಗೊಂಡು ನಾವು ಮುಂದೆ.